ಬಿಜೆಪಿ ಪರ ಜನಸಾಮಾನ್ಯರ ಬೆಂಬಲ ವ್ಯಾಪಕವಾಗಿ ವಿಸ್ತರಿಸುತ್ತಿದೆ: ಹಾಲಪ್ಪ ಆಚಾರ್. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಕಾರ್ಯಾಲಯದ ಮಂಡಳ ಕಾರ್ಯ ಸಭೆ ಮತ್ತು ಸದಸ್ಯತ್ವ ಅಭಿಯಾನದ ಕಾರ್ಯಾಗಾರ ಉದ್ಘಾಟನೆಯನ್ನ ಮಾಡಿ ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಅವರು ಮಾತನಾಡಿ, ವಿಕಸಿತ ಭಾರತಕ್ಕಾಗಿ ಬಿಜೆಪಿ ಸದಸ್ಯತಾ ಅಭಿಯಾನ ಇದಾಗಿದ್ದು, ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಜಗತ್ತಿನ ಐದನೇ ಆರ್ಥಿಕ ಸದೃಢ ರಾಷ್ಟ್ರವಾಗಿರುವ ಭಾರತವು ಮತ್ತೊಂದು ಹೆಜ್ಜೆ ಮುಂದಿಟ್ಟು ಮೂರನೇ ಸ್ಥಾನ ಅಲಂಕರಿಸುವತ್ತ ಸಾಗಿದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಪರ ಜನಸಾಮಾನ್ಯರ ಬೆಂಬಲ ವ್ಯಾಪಕವಾಗಿ ವಿಸ್ತರಿಸುತ್ತಿದೆ. ಸೆಪ್ಟೆಂಬರ್ ಎರಡರಂದು ಆರಂಭವಾಗಿರುವ ಏಕ ಸದಸ್ಯತಾ ಅಭಿಯಾನವನ್ನ ದಾಖಲೆಯ ಪ್ರಮಾಣದಲ್ಲಿ ಸದಸ್ಯತ್ವ ನೋಂದಣಿಯಾಗುವ ನಿಟ್ಟಿನಲ್ಲಿ ವಿರಮಿಸದೆ ಶ್ರಮಿಸಬೇಕು ಎಂದು ಕರೆ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡಲ ಅಧ್ಯಕ್ಷರಾದ ಮಾರುತಿ ಗಾವರಾಳ್ ವಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ನವೀನ್ ಗುಳಗಣ್ಣವರ್, ಮಂಡಲ ಕಾರ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅಮರೇಶ್ ಹುಬ್ಬಳ್ಳಿ, ಅಯ್ಯನಗೌಡ ಕೆಂಚಮ್ಮನವರ್ ಸೇರಿದಂತೆ ಮುಖಂಡರು, ಇನ್ನು ಅನೇಕ ಕಾರ್ಯಕರ್ತರು ಹಾಗೂ ಮಹಿಳಾ ಮೋರ್ಚಾ ಅಧ್ಯಕ್ಷರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ನೀವು ಪೂರ್ತಿ ಬಾಯಿ ಸತ್ತರಾದ್ರೂ ನೀವು ಇಟ್ಟೇ ಇರ್ತೀರಿ. ಇವತ್ತಿಗೂ ಅವ್ರಿಗೆ ಏನಂದ್ರೆ ಇಚ್ಛಾಶಕ್ತಿ ಇಲ್ಲ ಅನ್ನೋದಕ್ಕ ನೀರ್ ಬಂದಿಲ್ಲ. ಇವತ್ತು ಏನೋ ಕಳಪೆ ಕಾಮಗಾರಿ ಆಗೈತೆ ಅಂತ ಹೇಳಿ ಫ್ಲೆಕ್ಸ್ ಹಾಕೊಂಡ್ರೆ ಇವ್ರು ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲ ಗೊತ್ತಿಲ್ಲ. ಅದು ಕೀಟರ್ ಮೆಸೇಜು ಅಂದ್ರೆ ಅದಕ್ಕೆ ಜವಾಬ್ದಾರಿ ಕಾಂಟ್ರಾಕ್ಟರ್ ಇರ್ತಾರ, ಯಾರು ಸರ್ಕಾರ ಇರೋದಿಲ್ಲ. ತಲೆ ಮೇಲೆ ನಿಂತು ಕೆಲಸ ಮಾಡ್ಬೇಕು, ಕೆಲಸ ತಗೋಬೇಕು. ನಾವಿದ್ದಾಗ ನೀರು ಬಂತು, ಇವರಿದ್ದಾಗ ಯಾಕೆ ನೀರು ಬರೋದಿಲ್ಲ ಅಂದ್ರೆ ಅವ್ರಿಗೆ ಆಸಕ್ತಿ ಇಲ್ಲ. ನಿಮ್ಮ ರೈತರಿಗೆ, ನಿಮ್ಮ ಯಲಬುರ್ಗಾ ತಾಲೂಕದ ರೈತ ಸಮುದಾಯದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ ಅನ್ನೋದಕ್ಕ ಅದೊಂದು ಸಾಕ್ಷಿ. ಅದು ಸುಮ್ಮನೆ ಏನಾದ್ರು ಎಳ್ಳ ತೆತ್ತು ಮಿಣಿಗಂಡಿತ್ತಂತ ಹೇಳಿ, ಕಳಪೆ ಕಾಮಗಾರಿ ಆಗೈತೆ ಅಂತ ಹೇಳಿ ಒಂದ್ ಪತ್ರ ಯಾರಿಗೆ ಬರೆದು ಲಕ್ಷಕ್ಕೆ ಅಡ್ಡಾಡೋದು, ಇದು ಯಾರ ಕೈಗಾಲದ ಕೆಲಸನ ಇಲ್ಲ ಕೆಲಸ ಮಾಡೋದು ಅದು ಕೆಲಸ. ಅದಕ್ಕೆ ಇಂಥ ಸರ್ಕಾರಗಳು ಇವತ್ತು ನಮ್ಮ ಮಧ್ಯೆ ಅದಾವು. ಇದು ದುರಂತ, ಇದು ಅಷ್ಟೇ, ಕೆಟ್ಟ ದುರಂತ ಇದು. ಒನ್ ಟ್ರಾನ್ಸ್ಫರ್ ಒನ್ ಟ್ರಾನ್ಸ್ಫರ್ ಏಸಿಂದ ನಾವು ಬದಲಿ ಮಾಡ್ತೀವಪ್ಪ ಮನಸ್ಸು ಮಾಡಿದ್ರೆ ಮುಂದೆ ಅಂತ ಮಾಡ್ತೀವಿ. ಏನ್ ದೇಶ ಹುಟ್ಟೋದು ಅಲ್ಲಲ್ಲ. ಎರಡು ದಿನದಾಗ ಮಾಡಪ್ಪ, ಎರಡು ದಿನದ ಹೋಗ್ಲಿ, ಹದಿನೈದು ದಿನದ ಹೋಗ್ಲಿ, ತಿಂಗಳು ಹೋಗ್ಲಿ, ಮತ್ ಸರ್ಕಾರ ಇರ್ಬೇಕಾಗುತ್ತೆ. ಈ ಕುಂಟನೆಲ್ಲ ಹೇಳ್ಕೊಂಡು ಜನರಿಗೆ ಮೋಸ ಮಾಡಕ ಸರ್ಕಾರ ಇರೋದು ಅತ್ಯಂತ ನಾಚಿಕೆ ವಿಷಯ. ನಿಜವಾಗ್ಲೂ ನಾನು ಸುಮ್ಮನೆ ಆಗ್ಬಿಟ್ಟಿಲ್ಲ, ಜನಕ್ಕೆ ಅರ್ಥ ಆಗಲಿ ಅಂತ ಬಿಡ್ತೀವಿ. ಬಹಳ ಅಂದ್ರೆ ನಾವು ಬೀದಿ ಬಂದು ಇಟ್ಟು ಧಿಕ್ಕಾರ ಮಾಡ್ತೀವಿ, ಧಿಕ್ಕಾರ ಮಾಡ್ತೀವಿ, ಇಟ್ಟು ಬೈತೀವಿ, ಹೋಗ್ತೀವಿ. ಆದ್ರೆ ಜನಕ್ಕೆ ಏನ್ ಗೊತ್ತಾಗುತ್ತೆ? ಜನಗ ಸ್ವಲ್ಪ ಅನುಭವ ಆಗ್ಬೇಕು. ಹೆಂಗಂದ್ರೆ ಇವರು ಬೀದಿ ಬರ ಮುಂದೆ ಬರ್ತೀವಿ ಬೀದಿಗೆ.